ಹಿಂಗೆ ಹಾಂ ಅದರ ಹಿಂದೆ ಹೋಗಿ ಹಿಂದೆ ಹೋಗಿ ಹಿಂದೆ ಹೋಗಿ ಹಿಂದೆ ಹೋಗಿ ಹೋಗಿ ಹಿಂದಕ್ಕೆ रानी सतीश रितुय ಎಲ್ಲರ ಸಹಾಯ ಮಾಡೋರೇನಾ ಅವರು ಜಾಗೃಕೆ ಜಾಗೃತರಕ್ಕೆ ಜಾಗೃತರ ಜೊತೆ ಜೊತೆ ಸಾಲ ತಿರಿಸತಕ್ಕಾದರೂ ಆಲ ಅಲ್ಲಿನ ಕಷ್ಟ ಆಪಡಿ ಅಲ್ಲಿ ಅಲ್ಲಿ ಯಾರು ಹೇಳ್ತೀರಾ 20 8 ಹೇಳಬೇಡ ಕಷ್ಟ ಆಗೋದು ಪಡತ

வேலையில <laughs> இருக்கிறதுக்கு ನಮ್ಮ ಹಿತೈಷಿ ಮಹಿಳಾ ಮಂಡಳಿ ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೊಂದರಿಂದ ಸ್ಥಾಪನೆ ಆಗದೆ ಇದರಲ್ಲಿ ನಾವು ಒಂದು ಐವತ್ತರಿಂದ ಅರವತ್ತು ಜನ ನಾವು ಮೆಂಬರ್ಸ್ಗಳಿದ್ದೀವಿ ಆಮೇಲೆ ನಾವು ಈ ಜಾಗನ ತಗೋಬೇಕಂತಂತಂದರೆ ತೊಂಬತ್ತೆಂಟನೇ ಇಸ್ವಿನಲ್ಲಿ ನಾವು ಡಿ ಸಿ ಆಫೀಸ್ಗೆ ಒಂದು ಅರ್ಜಿ ಹಾಕ್ಕೊಂಡ್ವಿ ನಮ್ಮ ಮಹಿಳಾ ಮಂಡಳಿಗೆ ಏನಾದರೂ ಒಂದು ಜಾಗ ಬೇಕು ಎಲ್ಲಾದರೂ ಸರಿ ಕೊಡಿಸ್ಕೊಡಿ ಅಂತ ಆಗ ಡಿ ಸಿ ಅವರು ಎಲ್ಲ ಪರಿಶೀಲನೆ ಮಾಡಿ ಎರಡು ವರ್ಷಗಳ ಕಾಲ ಪರಿಶೀಲನೆ ಮಾಡಿ ಆಮೇಲೆ ಎ ಸಿ ಅವರು ಮೂಡದವರು ಮತ್ತು ಮೇಲೆ ಸರ್ಕಾರದವರು ಎಲ್ಲ ಆದೇಶ ಆಯಿತು ಡಿ ಸಿ ಅವರು ಆದೇಶ ಕೊಟ್ಟರು ಆ ಆದೇಶ ಕೊಟ್ಟ ಮೇಲೆ ನಮ್ಮ ತಹಸೀಲ್ದಾರ್ವರು ನಮಗೆ ಏನು ಗ್ರ್ಯಾಂಡ್ ಸರ್ಟಿಫಿಕೇಟನ್ನು ನಮಗೆ ಕೊ ನೀಡೋವ್ರು ಅದರಲ್ಲಿ ಮೂರುವರೆ ಕುಂಟೆ ಎರಡು ಸಾವಿರನೇ ಇಸ್ವಿನಲ್ಲಿ ಅದು ಒಂದು ಬ್ಲ್ಯಾಕ್ ನಂಬರ್ ಒಂದರಲ್ಲಿ ಎರಡು ಕುಂಟೆ ದೇವಸ್ಥಾನ ಇದೆ ಈ ಬ್ಲ್ಯಾಕ್ ನಂಬರ್ ಒಂದರಲ್ಲಿ ಒಂದುವರೆ ಕುಂಟೆ ಜಾಗ ಅದೇ ಇದನ್ನು ನಾವು ಆವತ್ತಿನಿಂದ ಉಳಿಸ್ಕೊಂಡೇ ಬಂದಿದ್ದೀವಿ ನಾವು ಆದ್ರೆ ಆಲ್ರೆಡಿ ಸ್ವಾದೀನ್ದಲ್ಲೂ ಕೂಡ ಇದ್ದೀವಿ ಹಬ್ಬ ಹರಿದಿನ ಮಾಡ್ತೀವಿ ಒಂದು ಏನಪ್ಪ ಅಂತಂದರೆ ಈಗ ಬೇಲಿ ಹಾಕ್ಬೇಕು ಅಂದ್ರೆ ಅದಕ್ಕೂ ದುಡ್ಡು ಬೇಕು ಮಹಿಳೆಯರಿಗೆ ಸುಲಭವಾಗಿ ದುಡ್ಡು ಯಾವುದು ಸಿಕ್ಕಲ್ಲ ಅಂತ ಬೋರ್ಡನ್ನು ಕೂಡ ಇಪ್ಪತ್ತೈದು ವರ್ಷದಿಂದ ಬೋರ್ಡ್ ಹಾಕ್ಕೊಂಡಿದ್ದೀವಿ ಆದರೆ ಈಗ ಓದಿಸುವಾರ ದಿವಸ ಯಾರೋ ಒಬ್ಬರು ಬಂದು ಈ ಬೋರ್ಡನ್ನು ಕಿತ್ತಾಕ್ತಾಯಿದ್ರು ಆವಾಗ ನಾವು ಯಾರು ತಿಳಿಸಿದ್ರು ಓಡ್ ಬಂದೆ ಆಟೋದಲ್ಲಿ ಅದನ್ನು ತುಂಬಿಬಿಟ್ಟು ಅಷ್ಟೊತ್ತಿಗೆ ನಾನು ಬರುವಷ್ಟೊತ್ತಿಗೆ ಎಲ್ಲ ಎದ್ಬಿಟ್ರು ಆಗ ಎದ್ಬಿಡುತ್ತಲೇ ಇದನ್ನು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ವಿ ಪೊಲೀಸ್ನವ್ರ ಹತ್ರ ನಮ್ಮ ಡಾಕ್ಯುಮೆಂಟ್ಸ್ ಏನದೆ ಅದೆಲ್ಲನೂ ಕೊಟ್ವಿ ಆಗ ಅವ್ರು ಏನು ಹೇಳಿದ್ರು ಅಂದರೆ ಮಹಿಳಾ ಮಂಡಳಿಯವ್ರದ್ದು ಎಲ್ಲ ಪಕ್ಕ ಅದೇ ಆದರೆ ನೀವು ಯಾಕೆ ನಮ್ಮದು ಅಂತ ಬಂದಿದ್ದೀರಿ ಅಂದರು ಇದು ಎರಡು ಕೇಸ್ ನಡೀತಾ ಇತ್ತು ಫಸ್ಟು ಹೈಕೋರ್ಟ್ಗೆ ಹೋಗಿದ್ರು ಅದು ರಸ್ತೆಗೆ ಹೋಗ್ತದೆ ಅಂತ ಅಲ್ಲಿ ಕೇಸು ವಜಾ ಆಗಿತ್ತು ಆಮೇಲೆ ನೆಕ್ಸ್ಟು ಮುನ್ಸಿಪ್ ಕೋರ್ಟ್ಗೆ ಹಾಕೊಂಡಿದ್ರು ಅದು ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಜಡ್ ಜಡ್ಜ್ಮೆಂಟ್ ಆಯಿತು ಆ ಜಡ್ಜ್ಮೆಂಟಲ್ಲಿ ಏನಪ್ಪ ಅಂದರೆ ಸರ್ವೆ ನಂಬರ್ಗೆ ಹೋಗಿ ಹಿತೈಷಿ ಮಹಿಳಾ ಮಂಡಳಿಯವರು ಏನು ತೊಂದರೆ ಕೊಡಬಾರ್ದು ಅಂತೇಳಿ ಪ್ರತಿಬಂಧಕಾಜ್ಞೆನ ಹೊರಡಿಸಿದ್ರು ಅದರಂತೆ ನಾವು ಏನು ಸರ್ವೆ ನಂಬರ್ ಇದ್ದದೋ ಆ ಜಾಗಕ್ಕೆ ನಾವು ಹೋಗಿಲ್ಲ ಸರ್ಕಾರ ನಮಗೇನು ಕೊಟ್ಟದೆ ಆ ಜಾಗದಲ್ಲಿ ನಾವು ಇದ್ದೀವಿ ಕಟ್ಟಿಸ್ಕೊಂಡಿಲ್ಲ ಇಲ್ಲದಾರು ಇನ್ನೊಂದು ಯಾವುದೇ ಒಂದು ಅವ್ಯವಹಾರಗಳು ಮಾಡಿಲ್ಲ ಎಲ್ಲ ಸಾಮಾಜಿಕ ಕಾರ್ಯಕರ್ತರಾಗಿ ನಾವೆಲ್ಲ ಮಹಿಳಾ ಮಂಡಳಿಯವರು ಕೂಡ ದುಡಿತಾ ಇದ್ದೀವಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ನಮ್ಮ ಏರಿಯಾದಲ್ಲಿ ಒಂದು ದೇವಸ್ಥಾನ ಕೂಡ ಇರಲಿಲ್ಲ ಇವತ್ತು ದೇವಸ್ಥಾನ ಆಗದೆ ಅದರಿಂದ ಮುಂದೆನೂ ಇದೊಂದು ನಾವೆಲ್ಲರೂ ಸಪ ನಿಂತ್ಕೊಂಡು ನಮ್ಮ ಜಾಗನ ನಾವು ಉಳಿಸ್ಕೋಬೇಕು ಅಂಥೇಳಿ ನಾವೀಗ ಮುಂದೆ ಈಗ ಸ ಒಂದು ಸುಮ್ಮನೆ ಯಾರೂ ದುಡ್ಡು ಕೊಡೋಲ್ಲ ಒಂದು ಸಮುದಾಯ ಭವನ ಅಂತ ಹೆಸರಿಟ್ಕೊಂಡು ಆ ಸಮುದಾಯ ಭವನ ಮಾಡಬೇಕು ಅಂಥೇಳಿ ನಾವು ಹೊರಟಿದ್ದೀವಿ ಈ ಜಾಗ ನಮ್ಮ ಸ್ವಂತ ಜಾಗ ನಾವು ಸರ್ಕಾರಿ ಜಾಗ ಯಾರು ಈ ಜಾಗುತ್ತೆ ಬರುಕೂಡ್ದು ಬರುಕ್ ಬಿಡೋಲ್ಲ ಯಾಕೆ ಅಂತಂದರೆ ನಮ್ಮ ಬೋರ್ಡ್ ಕಿತ್ತಾಕಿದ್ದವನು ನಂದು ಅಂತದನೆ ನಾವು ಹೇಳ್ತಾ ಇದೀವಿ ನಿಮ್ದು ಮಾಲೀಕತ್ವದಲ್ಲದೆ ಹತ್ರ ಹೋಗಿ ಕೇಳಿ ಬಿಟ್ಬಿಟ್ಟು ಸರ್ಕಾರಿ ಜಾಗ ಇರೋರ ಹತ್ರ ಜಾಗ ಹಸಾಗ್ ಕಾಣಿಸ್ತು ಅಂದ್ಬಿಟ್ಟು ಇವ್ರು ಬಂದು ಕೇಳಿದ್ರೆ ನಾವು ಯಾವ ಜಾಗವ ಯಾವುದೇ ಕಾರಣಕ್ಕೂ ಬಿಡೋಲ್ಲ ಬಿಡೋದು ಇಲ್ಲ ನಮ್ಮ ಜಾಗದೊಳಕ್ಕೆ ಯಾರನ್ನೂ ಎಂಟ್ರಿ ಮಾಡ್ಕೊಡಲ್ಲ ಅವನೇನಿದ್ರು ಸರ್ವೆ ನಂಬರ್ ಜಾಗ ಕಷ್ಟ ಹೋಗ್ಬೇಕು ಮಂಡಳಿ ಮಂಡಳಿ ಮಂಡಳಿ

ಎಲ್ಲ ಪೇಪರ್ ಗಳಲ್ಲೂ ಬರ್ಲಿ ಟಿವಿಗೂ ಹಾಕಿ ಮಹಿಳೆಯರು ಮಹಿಳೆಯರನ್ನ ಎದುರಿಸ್ಬಿಟ್ಟು ಏನ್ ಪ್ರಕಾರ ಮಾಡ್ಬೋದು ಅಂತಾರೆ ಇದೊಂದು ನ್ಯೂಸ್ ಆಗ್ಲಿ ದಯವಿಟ್ಟು ಎಲ್ಲ ಹೆಲ್ಪ್ ಮಾಡಿ ಪತ್ರಕರ್ತರು ಸರ್ ಈಗ ಬರ್ತಾ ಇದೀರಾ